ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇನ್ನು ಎರಡೇ ವರ್ಷಗಳಲ್ಲಿ ದೇಶದಲ್ಲಿ ನಕ್ಸಲರನ್ನ ಇನ್ನಿಲ್ಲದಂತೆ ಮಾಡುತ್ತೇವೆ ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರು ಎಚ್ಚರಿಕೆ ಕೊಟ್ಟ ಎರಡೇ ದಿನಗಳಲ್ಲಿ ನಕ್ಸಲ್ ನಿಗ್ರಹ ದಳ ಕಾರ್ಯಾಚರಣೆಗೆ ಇಳಿದಿದೆ. ನಕ್ಸಲರ ಆವಾಸ ಸ್ಥಾನ ಎಂದೇ ಬಿಂಬಿತವಾಗಿರುವ ಛತ್ತೀಸ್ಗಢದ ದಾಂತೇವಾಡದಲ್ಲಿ ಮೂವತ್ತು ನಕ್ಸಲರನ್ನು ಸದೆಬಡಿಯಲಾಗಿದೆ. ಅವರಿಂದ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಲಾಗಿದೆ. ಛತ್ತೀಸ್ಗಢದಲ್ಲಿ ನಕ್ಸಲರ ಉಪಟಳ ಹೆಚ್ಚಾಗಿದ್ದು, ಅಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ಇದು ನಿಯಂತ್ರಣಕ್ಕೆ ಬಂದಿರಲಿಲ್ಲ. ಈ ನಕ್ಸಲರ ಉಪಟಳದಿಂದ ಅಲ್ಲಿನ ನಾಗರಿಕರು ರೋಸಿ ಹೋಗಿದ್ದರು. ಹತ್ತು ವರ್ಷಗಳ ಆಡಳಿತದ ಅವಧಿಯಲ್ಲಿ ಒಂದೇ ಒಂದು ದೊಡ್ಡ ಮಟ್ಟದ ಕಾರ್ಯಾಚರಣೆ ನಡೆದಿರಲಿಲ್ಲ ಎಂದು ಅಂಕಿಅಂಶಗಳೇ ಹೇಳುತ್ತವೆ. ಹೀಗಾಗಿ ಬಿಜೆಪಿ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ನಕ್ಸಲ್ ನಿಗ್ರಹ ಸಂಬಂಧ ಭರವಸೆ ನೀಡಿತ್ತು. ಅದರಂತೆ ಅಧಿಕಾರಕ್ಕೆ ಬಂದ ನಂತರ ನಕ್ಸಲೀಯರ ವಿರುದ್ಧ ಸಮರ ಸಾರಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಒಂದರಲ್ಲೇ ಛತ್ತೀಸ್ಗಢದಲ್ಲಿ ನೂರ ಎಂಬತ್ತೈದು ನಕ್ಸಲರ ಮಾರಣ ಹೋಮ ಮಾಡಲಾಗಿದೆ. ಎರಡು ಸಾವಿರದ ಹದಿನಾಲ್ಕಕ್ಕೂ ಮೊದಲು ದೇಶದಲ್ಲೂ, ಅದರಲ್ಲೂ ಛತ್ತೀಸ್ಗಢ, ಪಶ್ಚಿಮ ಬಂಗಾಳ, ಒಡಿಶಾ, ಮಹಾರಾಷ್ಟ್ರ ಸೇರಿದಂತೆ ಕೆಲವು ರಾಜ್ಯಗಳಲ್ಲಿ ಈ ಮಾವೋವಾದಿ ನಕ್ಸಲರ ಅಟ್ಟಹಾಸ ಮಿತಿ ಮೀರಿತ್ತು. ಇದನ್ನು ಹದ್ದುಬಸ್ತಿಗೆ ತರುವ ಸಲುವಾಗಿ ಆಗ ಹೊಸದಾಗಿ ಬಂದ ಎನ್ ಡಿ ಎ ಸರ್ಕಾರ ನಕ್ಸಲಿಸಂ ವಿರುದ್ಧ ಸಮರ ಸಾರಿದ ಪರಿಣಾಮ ಇಂದು ಆ ಪರಿಶ್ರಮಕ್ಕೆ ತಕ್ಕ ಫಲ ಸಿಗುತ್ತಿದೆ. ನಕ್ಸಲೀಯರನ್ನ ಕಂಡಲ್ಲೇ ಹೊಡೆದು ಹಾಕಲಾಗುತ್ತಿದೆ. ಕಳೆದ ಹತ್ತು ವರ್ಷಗಳಲ್ಲಿ ನಕ್ಸಲೀಯರ ವಿರುದ್ಧ ಕಾರ್ಯಾಚರಣೆ ಜೋರಾಗಿದ್ದು, ಭದ್ರತಾ ಪಡೆಗಳ ಸಾವಿನ ಸಂಖ್ಯೆಯಲ್ಲೂ ಇಳಿಮುಖವಾಗಿದೆ. ದೇಶದಲ್ಲಿರುವ ಬಡ ಜನರಿಗೆ, ಶೋಷಿತರಿಗೆ ನ್ಯಾಯ ಸಿಗಬೇಕು ಎಂದು ಅಸ್ತಿತ್ವಕ್ಕೆ ಬಂದ ನಕ್ಸಲ್ ಸಿದ್ಧಾಂತವು ಮಾವೋನ ಕಮ್ಯುನಿಸ್ಟ್ ಚಿಂತನೆಯಿಂದ ಪ್ರೇರಣೆ ಪಡೆಯಿತು. ವಿಶ್ವವಿದ್ಯಾನಿಲಯಗಳಿಗೆ ಉನ್ನತ ವ್ಯಾಸಂಗಕ್ಕಾಗಿ ಬರುವ ಶೋಷಿತ ಬಡವರ್ಗದ ವಿದ್ಯಾರ್ಥಿಗಳು ಬ್ರೈನ್ ವಾಶ್ಗೆ ಒಳಗಾಗಿ ವ್ಯಾಸಂಗದ ನಂತರ ಮನೆಗೆ ಹೋಗದೆ ನಕ್ಸಲ್ ಚಟುವಟಿಕೆಗಾಗಿ ಕಾಡಿಗೆ ಹೋದ ಅನೇಕ ನಿದರ್ಶನಗಳು ನಮ್ಮ ಕಣ್ಣ ಮುಂದಿವೆ. ಅದರಲ್ಲಿ ಮುಖ್ಯವಾಗಿ ಕಾಣಸಿಗುವುದು ಎರಡು ಸಾವಿರದ ಐದರಲ್ಲಿ ಚಿಕ್ಕಮಗಳೂರಿನ ಮೆಣಸಿನ ಹಾಡ್ಯದಲ್ಲಿ ಎನ್ಕೌಂಟರ್ಗೆ ಬಲಿಯಾದ ಮೈಸೂರಿನ ಸಾಕೇತ್ ರಾಜನ್. ಶ್ರೀಮಂತ ಕುಟುಂಬದಲ್ಲಿ ಜನರು ಉನ್ನತ ವ್ಯಾಸಂಗಕ್ಕಾಗಿ ದೆಹಲಿಯ ಜೆಎನ್ಯು ಸೇರಿದ ಸಾಕೇತ್ ವ್ಯಾಸಂಗ ಮುಗಿಸಿ ಹೊರಟಿದ್ದು ನಕ್ಸಲನಾಗಿ ಬಿಹಾರದ ಕಾಡಿಗೆ. ಹೀಗೆ ನಕ್ಸಲರು ಭಾರತದ ಸಾರ್ವಭೌಮತ್ವಕ್ಕೆ ಕಂಟಕಪ್ರಾಯವಾಗಿದ್ದರು. ಇವತ್ತಿಗೂ ಅವರನ್ನ ಸಮರ್ಥಿಸುವ ಒಂದು ದೊಡ್ಡ ಬಿಳಿ ಕಾಲರ್ ವರ್ಗವೇ ಇದೆ. ಅವುಗಳು ದೇಶದ ಆಯಕಟ್ಟಿನ ಜಾಗದಲ್ಲಿ, ವಿಶ್ವವಿದ್ಯಾನಿಲಯದಂತಹ ಶೈಕ್ಷಣಿಕ ವಲಯದಲ್ಲಿ, ಸಿನಿಮಾ ವಲಯದಲ್ಲಿ ಕುಳಿತುಕೊಂಡು ಬಡ ವರ್ಗವನ್ನ, ಶೋಷಿತರನ್ನ ನಕ್ಸಲ್ ಚಿಂತನೆಗೆ, ದೇಶದ್ರೋಹಿ ಕೆಲಸಕ್ಕೆ ದುಡುವ ಕಾರ್ಯವನ್ನು ಇಂದಿಗೂ ಮಾಡ್ತಿದೆ. ನಕ್ಸಲರನ್ನ ಹೊಸಕಿ ಹಾಕಿದಂತೆ ಇಂತಹ ನಕ್ಸಲ್ ಮನಸ್ಥಿತಿಗಳನ್ನ, ನಕ್ಸಲ್ ಬೆಂಬಲಿಗರನ್ನ ಮಟ್ಟ ಹಾಕಬೇಕು. ನವರಾತ್ರಿಯ ಈ ಶುಭ ಸಮಯದಲ್ಲಿ ದಾಂತೇವಾಡದಲ್ಲಿ ನಕ್ಸಲರ ಮಾರಣ ಹೋಮವಾಗಿದ್ದು ಸಂತೋಷದ ಸುದ್ದಿಯೇ ಹೌದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.